ವಯಸ್ಸು ಜಾಸ್ತಿ ಆದ್ರೂ ಇನ್ನೂ ಅವಳ ಸೌಂದರ್ಯ ಮಾತ್ರ ಕಮ್ಮಿ ಆಗ್ತಿಲ್ಲ. ಇದ್ರ ಹಿಂದೆ ಏನೋ ರಹಸ್ಯ ಇದೆ, ಅದನ್ನ ತಿಳ್ಕೋಬೇಕು ಅಲ್ವಾ?
ಮಯೂರಿ ಒಂಬತ್ತು ರಾಜ್ಯಗಳಿಗೆ ಮಹಾರಾಣಿ. ಅವಳ ವಯಸ್ಸು ಎಂಟುನೂರು ವರ್ಷ. ಆದ್ರೂ ಈಗಲೂ ಅವಳ ಅಂದ ಚಂದ ಸ್ವಲ್ಪನೂ ಬದಲಾಗದೆ ಇಪ್ಪತ್ತೈದು ವರ್ಷದ ಹುಡುಗಿಯ ತರ ಎಲ್ಲರನ್ನೂ ತನ್ನ ಸೌಂದರ್ಯದಿಂದ ಹಿಡಿದಿಟ್ಟುಕೊಂಡಿದ್ದಳು. ಅವಳಿಗೆ ಅಂದದ ಜೊತೆಗೆ ಅಹಂಕಾರನೂ ಹೆಚ್ಚಾಗೇ ಇತ್ತು. ಯಾವ ಗಂಡಸಾದ್ರೂ ಅವಳ ಕಾಲ ಕೆಳಗಡೆ ಇರಬೇಕು ಅಂತ ಬಯಸ್ತಿದ್ಲು. ಮಯೂರಿಗೆ ಸೇವೆ ಮಾಡ್ತಿದ್ದ ಮುಗ್ಧ ಹುಡುಗಿ ಶಕುಂತಲಾ ಮಯೂರಿಯನ್ನು ಸ್ಫೂರ್ತಿಯಾಗಿ ತಗೊಂಡು ಆಯುರ್ವೇದ ಬಳಸಿ ಆ ರೀತಿ ಅಂದವನ್ನ ಪಡೆಯೋಕೆ ಬಗೆ ಬಗೆಯ ಪ್ರಯತ್ನ ಮಾಡಿ ವಿಫಲಳಾದಳು. ಕೊನೆಗೆ ಒಬ್ಬರು ಮುನಿಗಳನ್ನು ಭೇಟಿಯಾಗಲು ಕಾಡಿಗೆ ಹೋಗಿ ಮಯೂರಿ ಸೌಂದರ್ಯದ ಬಗ್ಗೆ ಹೇಳುತ್ತಾ,
ಸ್ವಾಮಿ, ವಯಸ್ಸು ಜಾಸ್ತಿ ಆದ್ರೂ ಆಕೆ ಸೌಂದರ್ಯ ಮಾತ್ರ ಕಮ್ಮಿ ಆಗ್ತಾ ಇಲ್ಲ. ಅದ್ರ ರಹಸ್ಯ ಏನು ಅಂತ ನನಗೂ ಹೇಳಿ, ತಿಳ್ಕೋಬೇಕು ಅಂತ ಅನಿಸ್ತಿದೆ.
ಅದು ಭಯಾನಕರವಾದ ರಹಸ್ಯ. ಆ ರಹಸ್ಯನ ತಿಳ್ಕೊಳ್ಳೋ ಪ್ರಯತ್ನ ಮಾಡಬೇಡ, ಅದು ನಿನಗೆ ಒಳ್ಳೆಯದಲ್ಲ. ಹೊರಡು ಇಲ್ಲಿಂದ ಶಕುಂತಲಾ.
ಹಾಗನ್ಬೇಡಿ ಸ್ವಾಮಿ, ನಾನು ಅವಳ ಹಾಗೆ ಸುಂದರವಾಗಿ ತಯಾರಾಗಬೇಕು.
ಸಾವುಗಳು ಆಗುತ್ತೆ ಶಕುಂತಲಾ.
ಅವರು ಶಕುಂತಳಿಗೆ ಎಷ್ಟೇ ಎಚ್ಚರಿಸಿದರೂ ಅವಳು ಮುನಿಗಳ ಕಾಲಿಗೆ ಬಿದ್ದು ಪಟ್ಟು ಹಿಡಿದಳು. ಕೊನೆಗೆ ಮುನಿಗಳು ಮಯೂರಿಯ ಜೀವನ ರಹಸ್ಯನ ಹೇಳೋದಕ್ಕೆ ಪ್ರಾರಂಭಿಸುತ್ತಾರೆ. ಕೇಳ್ತಾ ಇದ್ದ ಹಾಗೆ ಶಕುಂತಳಿಗೆ ಮೈ ನಡುಕ ಶುರುವಾಗಿ ಭಯದಲ್ಲಿ ಭೂಮಿನೇ ಕುಸಿದ ಹಾಗಾಗುತ್ತೆ
ಈ ರಹಸ್ಯನ ನೀನು ಯಾರಿಗೂ ಹೇಳಲ್ಲ ಅಂತ ನನಗೆ ಭಾಷೆ ಕೊಡು.
ಆಯ್ತು ಸ್ವಾಮಿ, ಹೇಳೋದಿಲ್ಲ.
ಅಂತ ಮುನಿಗಳಿಗೆ ಪ್ರಮಾಣ ಮಾಡಿ ರಾಜ್ಯಕ್ಕೆ ಹಿಂತಿರುಗುತ್ತಾಳೆ. ಎಂದಿನಂತೆ ಮಯೂರಿಗೆ ಸೇವೆ ಮಾಡ್ತಿರ್ತಾಳೆ. ಆದ್ರೆ ಮನಸ್ಸಿನಲ್ಲಿರೋ ಭಯದಲ್ಲಿ ತುಂಬಾ ವಿಚಿತ್ರವಾಗಿ ನಡ್ಕೋತಿರ್ತಾಳೆ.
ಏಯ್
ಇದರಿಂದ ಮಯೂರಿಗೆ ಅನುಮಾನ ಬಂದು
ಶಕುಂತಲಾ, ಏಯ್ ಏನ್ ವಿಷಯ? ಕಳೆದ ಎರಡು ದಿನಗಳಿಂದ ನಿನ್ನ ವರ್ತನೆ ಯಾಕೋ ವಿಚಿತ್ರವಾಗಿದೆ. ಅದು ಏನೋ ಕೆಟ್ಟ ಕನ್ಸ್ಬೀಳ್ತು ಮಹಾರಾಣಿ, ಮರೆಯೋಕೆ ಆಗ್ತಾ ಇಲ್ಲ, ಅದಕ್ಕೆ
ಅಂತ ಹೇಳಿ ಜಾಣತನದಿಂದ ತಪ್ಪಿಸಿಕೊಂಡಳು. ಮಯೂರಿ ಕೂಡ ಅದರ ಬಗ್ಗೆ ಜಾಸ್ತಿ ತಲೆ ಕೆಡಿಸಿಕೊಳ್ಳಲಿಲ್ಲ.
ಆಯ್ತು ಮಹಾರಾಣಿ.
ಆ ರಾತ್ರಿ ಶಕುಂತಲಾಳಿಗೆ ಒಂದು ಕನಸು ಬಿತ್ತು. ಅದರಲ್ಲಿ ಮಯೂರಿ ಕೂದಲು ಬಿಟ್ಕೊಂಡು ವಿಕೃತವಾಗಿ ಕಾಣ್ತಿದ್ಲು. ಕಣ್ಣನ್ನ ಕೆಂಪು ಮಾಡಿಕೊಂಡು.
ಏನೇ ಶಕುಂತಲಾ, ನನ್ ಹಾಗೆ ಆಗ್ಬೇಕು ಅಂತ, ನನ್ ಜನ್ಮ ರಹಸ್ಯನ ತಿಳ್ಕೋಬೇಕು ಅಂತ ಮುನಿಗಳ ಹತ್ರ ಬಂದಿದ್ಯಾ? ಅದ್ರ ಮೇಲ್ ಕೆಟ್ಟ ಕನ್ಸ್ ಬೀಳ್ತು ಅಂತ ಸುಳ್ ಬೇರೆ ಹೇಳ್ತೀಯಾ? ನಿನ್ನ ಸಾಯಿಸ್ಬಿಡ್ತೀನಿ.
ಶಕುಂತಲಾ ಬೆವತು ಗಾಬರಿಯಿಂದ ಎದ್ದು ಕೂತ್ಕೊಂಡು ಯಾವಾಗ ಬೆಳಗಾಗುತ್ತೋ ಎಂದು ಬಕಪಕ್ಷಿ ಹಾಗೆ ಕಾಯುತ್ತಿದ್ದಳು. ಬೆಳಗ್ಗೆ ಆಗ್ತಿದ್ದ ಹಾಗೆ ಮುನಿಗಳನ್ನ ಭೇಟಿಯಾಗಲು ಆತುರವಾಗಿ ಕಾಡಿಗೆ ಹೊರಟಳು. ಕಾಡಿನಲ್ಲಿ ಹೋಗಿ ನೋಡಿದರೆ ಮುನಿಗಳು ಬಂಡೆಯಾಗಿ ಬದಲಾಗುತ್ತಿರುತ್ತಾರೆ. ನೂರಾರು ಹಾವುಗಳು ಆ ಬಂಡೆಯನ್ನ ಸುತ್ತಿಕೊಂಡಿರುತ್ತದೆ. ಅದನ್ನು ನೋಡಿ ಶಕುಂತಲಾ ದಿಗ್ಭ್ರಮೆಗೊಂಡು ಅಲ್ಲೇ ಮೂರ್ಛೆ ಹೋಗ್ತಾಳೆ.
ಅಷ್ಟಕ್ಕೂ ಮುನಿಗಳು ಬಂಡೆಯಾಗಿ ಯಾಕೆ ಬದಲಾಗುತ್ತಾರೆ? ಮಯೂರಿಗೆ Shakuntala ಬಗ್ಗೆ ತಿಳಿಯಿತಾ ಅಥವಾ ಅದು ಕೇವಲ ಕೆಟ್ಟ ಕನಸ? ಮಯೂರಿಯ ಜನ್ಮ ರಹಸ್ಯ ಏನಿರಬಹುದು?
ಕ್ರಿಸ್ತಶಕ ಹನ್ನೆರಡನೇ ಶತಮಾನದ ಆರಂಭದ ಕಾಲ ಅದು. ಒಂದಿನ ರಾತ್ರಿ ಸುಮಾರು ಹತ್ತು ಗಂಟೆ ಸಮಯ. ನೂರಾರು ಜನರ ಗುಂಪು ಪಂಜು ಹಿಡಿದು ಹೊರಟಿದ್ರು. ಅದೊಂದು ಮದುವೆ ದಿಬ್ಬಣ ಆಗಿತ್ತು. ಅವರೆಲ್ಲರೂ ಊರಾಚೆಗಿನ ಒಂದು ಅರಳಿ ಮರದ ಹತ್ರ ಬಂದು ಸೇರಿದ್ರು. ಮದುಮಗನ ಕೈಲಿ ತಾಳಿ ಕೊಟ್ಟ ಪಂಡಿತರು, ಈ ಅರಳಿ ಮರದ ಜೊತೆನೆ ನಿನ್ನ ಮೊದಲನೇ ಮದುವೆ, ಅಲ್ಲಿಗೆ ನಿನ್ನ ಜಾತಕದಲ್ಲಿನ ದೋಷ ನಿವಾರಣೆ ಆಗತ್ತೆ, ಮುಂದೆ ನೀನ್ ಇಷ್ಟಪಟ್ಟು ಹುಡುಗಿ ಜೊತೆನೆ ಮರು ಮದುವೆ ಆಗಿ ಸಂತೋಷವಾಗಿರಬಹುದು ಅಂತ ಹೇಳ್ತಾ ಆ ಹುಡುಗನ ಕೈಲಿ ಶಾಸ್ತ್ರೋಕ್ತವಾಗಿ ಆ ಮರಕ್ಕೆ ತಾಳಿ ಕಟ್ಸಿ ಪತ್ನಿ ಅಂತ ಸ್ವೀಕಾರ ಮಾಡಿಸಿ, ನೀನಿನ್ ಹಿಂದೆ ತಿರುಗ್ ನೋಡ್ದೆ ಹೋಗಪ್ಪ ಅಂತ ಹೇಳಿ ಎಲ್ಲರನ್ನೂ ಅಲ್ಲಿಂದ ಕಳ್ಸಿದ್ರು. ಅಲ್ಲಿ ಉಳ್ಕೊಂಡಿದ್ದ ನಾಲ್ಕು ಜನ ದಾಂಡಿಗರಿಗೆ, ನೀವು ಈ ಮರನ ಕಡ್ದು ಸುಟ್ಟಾಕ್ಬಿಡಿ ಅಂತ ಹೇಳಿ ಪಂಡಿತರು ಕೂಡ ಅಲ್ಲಿಂದ ಹೊರಟ್ರು. ಮರಕ್ಕೆ ಜೋರಾಗಿ ಕೊಡಲಿ ಏಟ್ಗಳು ಬೀಳೋಕ್ ಶುರುವಾಯ್ತು. ಚೂಪಾದ ಕೊಡಲಿಯಿಂದ ಅರಳಿ ಮರನ್ ಕಡಿಯೋ ಏಟ್ಗೆ ಅದರ ಕೊಂಬೆಲಿ ಪೂಜೆ ಪುನಸ್ಕಾರ ಮಾಡಿ ಕಟ್ಟಿದ್ದ ಕುಡಿಕೆಗಳು ಅಲ್ಲಾಡ್ತಿದ್ವು. ಅಷ್ಟು ಜೋರಾಗಿ ಮರಕ್ಕೆ ಪೆಟ್ಟು ಬೀಳ್ತಿತ್ತು. ಬಲಿಷ್ಠವಾಗಿದ್ದ ನಾಲ್ಕೈದು ಜನ ಅಂತೂ ಆ ಮರನ ಕಡ್ದು ಹಾಕಿ ನೆಲಕ್ಕೆ ಉರುಳಿಸಿದ್ರು. ಅದರಲ್ಲಿದ್ದಂಥ ಮಣ್ಣಿನ ಕುಡಿಕೆಗಳು ಮರದ ಕೊಂಬೆಗಳ ಕೆಳಗೆ ಸಿಕ್ಕು ಒಡೆದು ಚೂರಾಗಿದ್ವು. ಆ ಕುಡಿಕೆಗಳಲ್ಲಿ ಬಂಧಿಸಿದ ಆತ್ಮಗಳು ಅಲ್ಲಿಂದ ತಪ್ಪಿಸ್ಕೊಂಡು ಓಡೋದಕ್ಕೆ ಶುರು ಮಾಡಿದ್ವು. ಅದರಲ್ಲಿದ್ದ ಒಂದು ಆತ್ಮ ಮಾತ್ರ ಕತ್ಲೇಲಿ ಕಣ್ಕಟ್ಬಿಟ್ಟ ಹಾಗೆ ಎಲ್ಲಂದ್ರಲ್ಲಿ ನುಗ್ತಾ ಓಡ್ತಾ ಇತ್ತು. ಹಾಗೆ ದಾರಿಲ್ ಸಿಕ್ಕ ಸಿಕ್ಕ ಮನುಷ್ಯರು ದೇಹ ಪ್ರವೇಶಿಸೋ ಪ್ರಯತ್ನ ಮಾಡ್ತಿತ್ತು. ಆದರೂ ಆ ಆತ್ಮಕ್ಕೆ ಯಾವ ಮನುಷ್ಯರು ದೇಹನೂ ಪ್ರವೇಶ ಮಾಡೋದಕ್ಕೆ ಆಗ್ತಿರ್ಲಿಲ್ಲ. ದಿಕ್ಕು ತೋಚದೆ ಅಲ್ಲಿಂದ ಮತ್ತು ಓಡೋಕ್ ಶುರು ಮಾಡ್ತು. ಎಲ್ಲಿ ಹೋಗ್ತಿದ್ದೀನಿ ಅನ್ನೋದು ಗೊತ್ತಿಲ್ಲ, ಎಲ್ಲಿಗೆ ಹೋಗ್ಬೇಕು ಅನ್ನೋದು ಕೂಡ ತಿಳಿದಿಲ್ಲ. ಗೊಂದಲದಲ್ಲಿ ಹಾಗೆ ಓಡ್ತಾನೇ ಇತ್ತು. ಅದೇ ಸಂಸ್ಥಾನದಲ್ಲಿ ಊರಿಂದ ಹೊರಗೆ ರಸ್ತೆ ಬದಿಲಿ ಒಂದು ಚಿಕ್ಕ ಗುಡಿಸ್ಲಿತ್ತು. ಅದರೊಳಗೆ ಸುಮಾರು ನಲವತ್ತೈದು ವರ್ಷದ ಬಡ ಹೆಂಗಸು ನಿದ್ದೆ ಮಾಡ್ತಾ ಇದ್ಲು. ಅವಳ ಪಕ್ಕದಲ್ಲೇ ಬಡಕ್ಲು ದೇಹ, ಶಕ್ತಿನೇ ಇಲ್ಲದೆ ಇರುವಂಥ ಆ ಹೆಂಗಸಿನ ಮಗ ಕೂಡ ಮಲಗಿದ್ದ. ಆಗ ಒಂದಿಬ್ರು ಮುಸುಕ್ದಾರಿಗಳು ಕದ್ದು ಮುಚ್ಚಿ ಅಲ್ಲಿಗೆ ಬಂದ್ರು. ಆ ಗುಡಿಸ್ಲು ಒಳಗೆ ನಿಶ್ಶಕ್ತಿಯಿಂದ ಮಲಗಿದ್ದ ಆ ಹುಡುಗನತ್ರ ಹೋಗಿ ಅವನ್ ಸಾಯಿಸೋಕೆ ಬಿಗ್ಗಿಯಾಗಿ ಕೊರಳೊತ್ತಿದ್ರು. ಆ ಹುಡುಗನ್ಗೆ ಮೊದ್ಲೇ ಉಸಿರೆತ್ತೋಕೂ ಕಷ್ಟ ಆಗ್ತಿತ್ತು. ಅಂತೋನು ಈಗ ಕಾಪಾಡಿ ಅಂತ ಜೋರ ಕೂಗೋಕ್ಕೂ ಆಗದೆ ಉಸಿರು ಕಟ್ಟಿ ಒದ್ದಾಡಿ ಒದ್ದಾಡಿ ಸಾವಿನ ಮನೆ ಸೇರಾಗಿತ್ತು. ಇದೇ ವೇಳೆ ಅಲ್ಲೇ ಹೋಗ್ತಿದ್ದ ಆತ್ಮ ಈ ದೃಶ್ಯನ ನೋಡಿ ನಿಲ್ತು. ಅವ್ರು ಮಾಡಿರೋ ಕೆಲ್ಸ ನೋಡಿ ಕೋಪ ಮಾಡ್ಕೊಂಡು ಹತ್ರ ಬಂದು ಅವ್ರನ್ನ ಹೊಡೆಯೋಕ್ ನೋಡ್ತು. ಆದ್ರೆ ಆ ಆತ್ಮಕ್ಕೆ ಅವ್ರನ್ನ ಹೊಡೆಯೋಕೆ ಸಾಧ್ಯ ಆಗ್ಲಿಲ್ಲ.
ಅಯ್ಯೋ, ಕಣ್ಣೆದುರಿಗೆ ಅನ್ಯಾಯ ಆಗ್ತಿದ್ರು ಸರಿ ಮಾಡೋಕ್ಕಾಗ್ತಿಲ್ವೇ, ಬಿಡಬಾರ್ದು, ಇವ್ರನ್ ಮಾತ್ರ ಬಿಡಬಾರ್ದು ಅಂತ ಯೋಚಿಸ್ತಿತ್ತು. ಆದ್ರೆ ಆತ್ಮದ ಮಾತು ಆ ಕಟಕರಿಗೆ ಕೇಳಿಸ್ತಾ ಇರಲಿಲ್ಲ. ಅವರಲ್ಲಿಂದ ತಮ್ಮ ಕೆಲಸ ಮುಗಿಸಿ ಹೊರಟಿದ್ರು. ಏನ್ ಮಾಡೋದು ಅಂತ ದಾರಿ ಕಾಣದೆ ಕೊನೆಗೆ ಆ ಆತ್ಮ ಅಲ್ಲೇ ಇದ್ದ ಆ ಹುಡುಗನ್ ದೇಹ ಸೇರ್ತು. ಸತ್ತು ಹೋಗಿದ್ದ ಆ ಬಡಕ್ಲ ದೇಹಕ್ಕೆ ಮತ್ತೆ ಜೀವ ಬಂತು. ಈಗ ಆ ಆತ್ಮ ದೇಹ ಸಿಕ್ಕ ಖುಷೀಲಿ ಆ ಮುಸುಕುದಾರಿ ಕಟಕರನ್ನ ಹೊಡೆಯೋಕೆ ಅಂತ ಮೇಲೇಳೋಕೆ ಪ್ರಯತ್ನ ಪಡ್ತು. ಆದ್ರೆ ಮೇಲೇಳೋಕೆ ಸಾಧ್ಯನೇ ಆಗ್ತಿಲ್ಲ. ಎಷ್ಟೇ ಪ್ರಯತ್ನ ಪಟ್ಟರೂ ಆ ದೇಹ ಆತ್ಮಕ್ಕೆ ಸಹಕಾರನೇ ಕೊಡ್ತಿರ್ಲಿಲ್ಲ. ಆ ಆತ್ಮ ಮತ್ತೆ ಮತ್ತೆ ಪ್ರಯತ್ನಿಸ್ತಾ ಇತ್ತು. ಆದ್ರೆ ಆ ಆತ್ಮಕ್ಕೆ ಮೇಲೇಳೋಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಗೊಂದಲದಲ್ಲಿ ಬೀಳೋ ಆ ಆತ್ಮ, ಏನಾಗಿದೆ ನನಗೆ? ತ್ರಿಕುಟ ಸಂಸ್ಥಾನದ ನರಸಿಂಹ ಚಕ್ರವರ್ತಿಯ ಏಕೈಕ ಪುತ್ರ, ಅರವತ್ನಾಲ್ಕು ವಿದ್ಯೆಗಳನ್ನ ಅರ್ದು ಕುಡ್ದಿರೋ ನನ್ನಿಂದ ಯಾಕೆ ಎದ್ದೇಳೋಕ್ಕೂ ಆಗ್ತಿಲ್ಲ? ನನಗೇನಾಗಿದೆ ತಾಯಿ? ಯಾಕೆ ಈ ರೀತಿ ಶಿಕ್ಷೆ ಕೊಡ್ತಿದ್ಯಾ? ನಾನ್ ಯಾರು? ತ್ರಿಕುಟ ಸಂಸ್ಥಾನದ ಅಮೋಘ ಸಿಂಹ, ನನ್ನ ಶಕ್ತಿಗೆ ಏನಾಗಿದೆ ಅಂತ ಆ ಆತ್ಮಕ್ ಸಂಕಟ ಆಯ್ತು. ನಾಲ್ಕನೇ ಶತಮಾನ ಅಂದ್ರೆ ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಇದೇ ತ್ರಿಕುಟ ಸಂಸ್ಥಾನ ತುಂಬಾ ಸಮೃದ್ಧಿಯಾಗಿದ್ದಂಥ ದೇಶ. ಅಲ್ಲಿ ಹುಟ್ಟೋದೇ ಒಂದು ಭಾಗ್ಯ. ಯಾಕಂದ್ರೆ ಅಲ್ಲಿನ ಚಕ್ರವರ್ತಿಗಳು ಅವ್ರ ರಾಜ್ಯದ ಪ್ರಜೆಗಳನ್ನ ತಮ್ಮ ಸ್ವಂತ ಮಕ್ಕಳ ಹಾಗೆ ನೋಡ್ಕೋತಿದ್ರು. ಅಲ್ಲಿನ ಪ್ರಜೆಗಳು ಕೂಡ ಅಷ್ಟೇ, ತಮ್ಮ ದೇಶಕ್ಕೋಸ್ಕರ ತಮ್ಮ ರಾಜನ್ಗೋಸ್ಕರ ಪ್ರಾಣ ಕೊಡೋಕ್ಕೂ ಹಿಂದು ಮುಂದು ಯೋಚನೆ ಮಾಡ್ತಿರ್ಲಿಲ್ಲ. ತ್ರಿಕುಟ ಸಂಸ್ಥಾನದಲ್ಲಿ ಒಟ್ಟು ಒಂಬತ್ತು ಜನ ಚಕ್ರವರ್ತಿಗಳಿದ್ರು. ಆ ಒಂಬತ್ತು ಜನ ಅಣ್ಣ ತಮ್ಮಂದ್ರಲ್ಲಿ ಎಲ್ಲರಿಗಿಂತ ಹೆಚ್ಚು ಬಲಿಷ್ಠನಾಗಿದ್ದವನು ನಲವತ್ತೈದು ವರ್ಷದ ನರಸಿಂಹ ಚಕ್ರವರ್ತಿ. ಸಮರಕಲೆ ಅವನಿಗೆ ಅಷ್ಟು ಚೆನ್ನಾಗಿ ಒಲ್ದು ಬಂದಿತ್ತು. ಅರವತ್ನಾಲ್ಕು ವಿದ್ಯೆನೂ ಅವನಿಗೆ ಸಲೀಸು. ಹಾಗಾಗಿ ಆ ಆಸ್ಥಾನ ಧ್ರುವಾರಿನ ತಾನೇ ವಹಿಸಿಕೊಂಡು ಉತ್ತಮವಾಗಿ ನಿಭಾಯಿಸ್ತಿರ್ತಾನೆ. ಹಾಗೆ ತನಗೊಲ್ದಿರೋ ಈ ವಿದ್ಯೆ ತನ್ನಿಂದಾನೇ ಮೊದಲಾಗಿ ತನಗೆ ಕೊನೆಯಾಗಬಾರ್ದು ಅನ್ನೋ ಕಾರಣಕ್ಕೆ ತನಗೊತ್ತಿರೋ ಎಲ್ಲಾ ವಿದ್ಯೆ ಬಗ್ಗೆನೂ ಒಂದು ಗ್ರಂಥನೇ ಬರೆದಿದ್ದ. ಪ್ರಪಂಚ ನಾಶ ಆಗುವವರೆಗೂ ಈ ಗ್ರಂಥಗಳು ಉಳಿಬೇಕು, ಮುಂದಿನ ಪೀಳಿಗೆ ಇದನ್ನೆಲ್ಲ ಕಲಿಬೇಕು ಅನ್ನೋದು ಅವನ ಆಸೆಯಾಗಿತ್ತು. ಈ ನರಸಿಂಹನ ಒಬ್ನೇ ಮಗ ಅಮೋಘ ಸಿಂಹ. ವಯಸ್ಸಿನ್ನೂ ಹದಿಹರೆಯವೇ ಆಗಿದ್ರೂ ಕರಗತ ಮಾಡ್ಕೊಂಡಿದ್ದಂಥ ವಿದ್ಯೆಗಳಲ್ಲಿ ಅಪ್ಪನಿಗಿಂತೇನೂ ಕಮ್ಮಿ ಇರಲಿಲ್ಲ. ತನ್ನ ಅಪ್ಪನ ಹಾಗೆ ಮಹಾಶೂರ ಅನ್ನಿಸ್ಕೊಂಡಿದ್ದ. ನೋಡೋದಕ್ಕೆ ಸ್ಫುರದ್ರೂಪಿ. ಅಮ್ಮನ ಹೊಟ್ಟೆಲಿದ್ದಾಗ್ಲೇ ಇವನಿಗೆ ದೇವರ ಅನುಗ್ರಹ ಸಿಕ್ಕಿತ್ತು. ಅಂದ್ರೆ ಯಾರಿಗೇ ಆಗ್ಲಿ ಆ ಪ್ರಾಂತ್ಯದಲ್ಲಿ ಸಮರಕಲೆ ಒಲಿಬೇಕು ಅಂದ್ರೆ ದೇವರ ಅನುಗ್ರಹ ಇರಲೇಬೇಕಾಗಿತ್ತು. ಆ ಅನುಗ್ರಹ ಸಿಕ್ಕಿದೆ ಅಂತ ಹೇಗ್ ಗೊತ್ತಾಗ್ತಿತ್ತು ಅಂದ್ರೆ, ಅದು ಯಾರಿಗೊಲಿಯುತ್ತೋ ಅಂತವ್ರ ಹಣೆ ಮೇಲೆ ಆಕಾಶದಿಂದ ನಕ್ಷತ್ರದ ರೀತಿ ಭೂಮಿಗಿಳಿಯೋ ಒಂದು ಮಿಂಚು ನಕ್ಷತ್ರದ ಆಕಾರದಲ್ಲಿ, ಅಗ್ನಿ ಆಕಾರದಲ್ಲಿ, ಪೂರ್ಣಚಂದ್ರಾಕಾರದಲ್ಲಿ ಹೀಗೆ ಹಲವಾರು ಆಕಾರಗಳ ಚಿಹ್ನೆನ ಹಚ್ಚಿಳ್ಸ್ ಹೋಗ್ತಿತ್ತು. ಆ ದೇಶದ ಸೈನ್ಯಕ್ಕೆ ಸಮರಕಲೆ ಒಲ್ದೋರ್ ಮಾತ್ರ ಆಯ್ಕೆ ಆಗ್ತಿದ್ರು. ಅಂಥವ್ರಿಗೆ ಸೈನಿಕ್ ಸೇರೋ ವಯಸ್ಸಾಗೋ ತನಕ ತರಬೇತಿನೂ ಇರ್ತಿತ್ತು. ಹೀಗಾಗಿ ತ್ರಿಕುಟ ಸಂಸ್ಥಾನ ವೀರರು ಶೂರರಿಂದಲೇ ತುಂಬ ಹೋಗಿತ್ತು. ಅದರಲ್ಲೂ ಗರ್ಭದಲ್ಲಿರುವಾಗಲೇ ಸಮರಕಲೆ ಅನುಗ್ರಹ ಪಡ್ಕೊಂಡು ಹುಟ್ಟಿದ್ದ ಅಮೋಘ ಸಿಂಹ ಇಡೀ ತ್ರಿಕುಟ ಸಂಸ್ಥಾನಕ್ಕೆ ಕಳಶಿತ ಹಾಗಿದ್ದ.
ಅಮೋಘ ಸಿಂಹನಿಗೆ ಬೇಟೆಯಾಡೋದು ಅಂದ್ರೆ ತುಂಬಾ ಪ್ರೀತಿ. ಅದರಲ್ಲೂ ಅವನು ಶಬ್ದವೇದಿ ವಿದ್ಯೆ ಕೂಡ ಕಲ್ತಿದ್ದ. ಕ್ರೂರ ಪ್ರಾಣಿಗಳಿಂದ ತುಂಬಿರೋ ದಟ್ಟ ಅರಣ್ಯದ ಮಧ್ಯೆ ತಾನೊಬ್ನೇ ಹೋಗಿ ಸಲೀಸಾಗಿ ಬೇಟೆಯಾಡ್ತಿದ್ದ. ಹೀಗೆ ಒಂದಿನ ಅಮೋಘ ಸಿಂಹ ಕಾಡಲ್ಲಿ ಬೇಟೆಗಾಗಿ ಕಾಯ್ತಿರುವಾಗ ಅವನಿಂದ ಸ್ವಲ್ಪ ದೂರದಲ್ಲಿ ಯಾರೋ ಹುಡುಗಿಯೊಬ್ಳು ಕಾಪಾಡಿ ಕಾಪಾಡಿ ಅಂತ ಕೂಗ್ತಿರೋದು ಅವನಿಗೆ ಕೇಳಿಸ್ತು. ತಕ್ಷಣ ಅಮೋಘ ಸಿಂಹ ಆ ಧ್ವನಿ ಬರ್ತಿದ್ ಕಡೆ ಹುಡುಕೊಂಡು ಹೋದಾಗ ಅಲ್ಲಿ ಒಬ್ಬ ರಾಜ್ಕುಮಾರಿ ಕಣ್ಣಿಗೆ ಬಿದ್ಲು. ಆಕೆ ಅದೆಷ್ಟು ಸುಂದರವಾಗಿದ್ಲು ಅಂದ್ರೆ ದೇವಲೋಕದ ಅಪ್ಸರೆಯರ್ನೇ ಮೀರ್ಸೋ ಥರ ಇದ್ಲು. ನೀಳವಾದ ಕೂದ್ಲು, ಕಾಮನ್ ಬಿಲ್ಲಿನಂತ ಹುಬ್ಬು, ನಕ್ಷತ್ರದ ಹಾಗೆ ಹೊಳೆಯೋ ಕಣ್ಗಳು, ಹಾಲಿನಷ್ಟು ಬಿಳುಪಿನ ಮೈಬಣ್ಣ. ಅವಳ ಮೈಮಾಟ ನೋಡ್ತಾ ಇದ್ರೆ ಬಿಟ್ಟ ಕಣ್ಣು ಬಿಟ್ಟ ಹಾಗೆ ನೋಡ್ತಿರ್ಬೇಕು ಅನ್ಸೋ ಹಾಗಿದ್ಲು. ಆದ್ರೆ ಅಷ್ಟು ಸುಂದರವಾಗಿದ್ದ ರಾಜ್ಕುಮಾರಿ ಯಾಕೋ ಗಾಬರಿಯಾಗಿ ಕಾಪಾಡಿ ಅಂತ ಕೂಕ್ಕೊಂಡಿದ್ಲು. ಅವಳ ಕಣ್ಗಳು ಭಯದಲ್ಲಿ ಒಂದ್ ಕಡೆನೇ ನೋಡ್ತಿದ್ವು. ಆ ಕಡೆಯಿಂದ ಯಾವುದೋ ಕಾಡು ಪ್ರಾಣಿ ಅಟ್ಟಿಸ್ಕೊಂಡ್ ಬಂದಿರ್ಬೇಕು ಅನ್ಕೊಂಡು ಅಮೋಘ ಸಿಂಹ ತನ್ನ ಬಾಣದಿಂದ ಹೊಡೆದು ಹಾಕೋಕೆ ಬಿಲ್ಲನ್ನ ಬಿಗಿ ಹಿಡಿದು ಮೆತ್ತಗೆ ಒಂದೆರಡು ಹೆಜ್ಜೆ ಮುಂದಿಟ್ಟು ಬಂದ್ರೆ ಅಲ್ಲಿ ಪ್ರಾಣಿಗಳ ಬದಲು ಮೂರ್ನಾಲ್ಕು ಜನ ದಾಂಡಿಗ್ರು ನಿಂತಿದ್ ಕಾಣಿಸ್ತು. ಅಮೋಘ ಸಿಂಹ ಅವ್ರನ್ನ ನೋಡ್ತಿದ್ದ ಹಾಗೆ, ಏಯ್ ಯಾರೋ ನೀವು, ಈ ಹುಡುಗಿನ ಯಾಕೆ ಅಟ್ಟಿಸ್ಕೊಂಡ್ ಬಂದ್ರಿ ಅಂದಾಗ ಆ ಹುಡುಗಿ ತಕ್ಷಣ ಎದ್ದು ಅಮೋಘ ಸಿಂಹನ ಹಿಂದೆ ನಿಂತ್ಕೊಂಡು, ಇವರು ಕಾಡ್ಗಳ್ರು, ನಾನೀ ದಾರಿಲ್ ಬರ್ತಿರ್ಬೇಕಾದ್ರೆ ದರೋಡೆ ಮಾಡೋಕೆ ನನ್ನನ್ನ ಅಟ್ಟಿಸ್ಕೊಂಡ್ ಬಂದ್ರು ಅಂತ ಭಯದಲ್ಲಿ ಹೇಳಿದ್ಲು. ಆ ಕಳ್ಳರ್ ಗುಂಪಲ್ಲೊಬ್ಬ, ನೋಡ್ರೋ ಒಂದ್ ದರೋಡೆ ಮಾಡೋಣ ಅಂತ ಬಂದ್ರೆ ಇನ್ನೊಂದ್ ಸಿಕ್ಕಾಕೊಳ್ತು, ಇವತ್ ನಮ್ಗೆ ಹಬ್ಬನೋ ಹಬ್ಬ ಅಂದ. ಎಲ್ರೂ ಜೋರಾಗಿ ನಕ್ರು. ಅಮೋಘ ಸಿಂಹ ತಕ್ಷಣ ತನ್ನ ಸೊಂಟದಲ್ಲಿದ್ದ ಖಡ್ಗನ ತೆಗೆದು, ಇವತ್ ನಿಜವಾಗ್ಲೂ ನಿಮ್ಗೆ ಗ್ರಹಚಾರ ಕಾದಿದೆ ಕಣ್ರೋ, ಮೃಗಗಳನ್ನ ಬೇಟೆಯಾಡೋಕ್ ಬಂದ್ ನನಗೆ ನಿಮ್ಮಂತ ಮೃಗಗಳು ಸಿಗುತ್ತೆ ಅನ್ನೋದು ಗೊತ್ತಿರ್ಲಿಲ್ಲ, ಜೈ ತ್ರಿಕುಟದೇವ ಅಂತ ಹೇಳಿ ಅವ್ರ ಮೇಲೆ ಎರಗ್ ಬಿದ್ದ. ಕಾಡುಗಳರು ಕೂಡ ತಮ್ಮ ಹತ್ರ ಇದ್ದ ಕತ್ತಿ ಚಾಕು ಎಲ್ಲ ಹಿಡಿದು ಅಮೋಘ ಸಿಂಹನ್ ಮೇಲ್ ಬಿದ್ರು. ಆ ಕಾಳಗದಲ್ಲಿ ಮೀನು ಈಜುವಷ್ಟು ಸುಲಭವಾಗಿ ಅಮೋಘ ಸಿಂಹ ಆ ಕಳ್ಳರನ್ನ ನೆಲಕ್ಕುರುಳಿಸ್ತಾ ಹೋದ. ಅದ್ನ ನೋಡಿ ಆ ಹುಡುಗಿಗೆ ಆಶ್ಚರ್ಯ ಆಗ್ಬಿಡ್ತು. ಅಷ್ಟರಲ್ಲಿ ಎಚ್ಚೆತ್ತ ಕಳ್ಳರು ಭಯದಲ್ಲಿ ಎದ್ದು ಬಿದ್ದು ತಪ್ಪಿಸ್ಕೊಂಡು ಓಡ್ ಹೋದ್ರು. ಅವ್ರು ಹೋದ ನಂತರ ಅಮೋಘ ಸಿಂಹ ಆ ರಾಜ್ಕುಮಾರಿ ಹತ್ರ ಬಂದು, ನೀವೆಲ್ಲಿ ಹೋಗ್ಬೇಕು ಅಂತ ಹೇಳಿ, ನಾನೇ ನಿಮ್ಮನ್ನ ಕರ್ಕೊಂಡು ಹೋಗ್ಬಿಡ್ತೀನಿ ಅಂದ. ಆ ರಾಜ್ಕುಮಾರಿ ನಾಚ್ಕೊಂಡು ಆ ಕಳ್ಳರ ಹತ್ರ ಕರ್ಕೊಂಡು ಹೋಗಿ ಅಂದ್ಲು. ಅಮೋಘ ಸಿಂಹನ್ಗೆ ಅವಳು ಹಾಗೆ ಹೇಳಿದ್ ಕೇಳಿ ಆಶ್ಚರ್ಯ ಆಯ್ತು. ಏನು, ಆ ಕಳ್ಳರ ಹತ್ರನಾ, ಯಾಕೆ, ಅವ್ರೇನಾದ್ರೂ ಕತ್ಕೊಂಡು ಹೋದ್ರಾ ಅಂತ ಕೇಳ್ದ. ಅದಕ್ಕೆ ಆಕೆ, ಇಲ್ಲ, ಉಡುಗೊರೆ ಕೊಟ್ಟು ಹೋಗಿದ್ದಾರೆ, ಅವರಿಗೆ ನಾನು ಧನ್ಯವಾದ ಹೇಳ್ಬೇಕು ಅಂತ ನಸುನಗ್ತಾ ಅಂದ್ಲು. ಅವಳಾಡೋ ಮಾತ್ ಕೇಳಿ ಅಮೋಘ ಸಿಂಹನ್ಗೆ ತುಂಬಾನೇ ಗೊಂದಲ ಆಯ್ತು. ನೀವೇನ್ ಹೇಳ್ತಿದ್ದೀರೋ ನನ್ಗೆ ಅರ್ಥ ಆಗ್ತಿಲ್ಲ ಅಂತ ಅಮೋಘ ಸಿಂಹ ಹೇಳ್ದ. ಅದಕ್ಕೆ ಆ ರಾಜ್ಕುಮಾರಿ ಸಂತೋಷದಿಂದ, ಅವರು ಇವತ್ತು ನನ್ನ ಹತ್ರ ದರೋಡೆ ಮಾಡೋಕ್ ಬರ್ದೇ ಹೋಗಿದ್ದಿದ್ರೆ ಇಂಥ ವೀರನ್ ಪರಿಚಯನೇ ಆಗ್ತಿರ್ಲಿಲ್ಲ, ನಿಮ್ಮಂತವ್ರ ಸ್ನೇಹದ ಉಡುಗೊರೆ ನನಗ್ ಸಿಗ್ತಾನೇ ಇರ್ಲಿಲ್ಲ, ಅದಕ್ಕೆ ಅವ್ರಿಗೆ ಧನ್ಯವಾದ ಹೇಳ್ಬೇಕು ಅಂದಿದ್ದು ಅಂತ ಹೇಳ್ದಾಗ ಅಮೋಘ ಸಿಂಹನಿಗೆ ಒಂದು ಕ್ಷಣ ಮೈ ಜುಮ್ ಅಂದ ಹಾಗಾಯ್ತು.
ಯಾಕಂದ್ರೆ ಇಷ್ಟು ದಿನ ಅವನ್ಗೆ ಯುದ್ಧ, ಬೇಟೆ, ಅರಮನೆ, ತನ್ನ ರಾಜ್ಯ ಬಿಟ್ರೆ ಒಂದು ಹೆಣ್ಣಿನ ಮುಂದೆ ನಿಂತ್ಕೊಂಡು ಈ ರೀತಿ ಮಾತಾಡ್ತಿರೋದು ಇದೇ ಮೊದಲನೇ ಸಲ ಆಗಿತ್ತು. ಆಕೆ ಸ್ನೇಹದ ಉಡುಗೊರೆ ಅಂದಿದ್ ನೆನಪಾಗಿ, ಅಲ್ಲ, ನಾನ್ ನಿಮ್ ಸ್ನೇಹಿತನಾಗ್ತೀನಿ ಅಂತ ಯಾವಾಗ ಹೇಳ್ದೆ ಅಂತ ಕೇಳ್ದ. ಅದಕ್ಕೆ ಅವಳು, ಒಬ್ಬ ರಾಜ್ಕುಮಾರಿ ತಾನಾಗೆ ಸ್ನೇಹ ಬಯಸ್ ಬಂದಾಗ ಒಬ್ಬ ರಾಜ್ಕುಮಾರ ಆ ಸ್ನೇಹ ಕೊಡಲ್ಲ ಅನ್ನೋದು ರಾಜಧರ್ಮ ಅಲ್ಲ ಅಂತ ಹೇಳಿದ್ಲು. ಆಶ್ಚರ್ಯದಲ್ಲಿ ಅಮೋಘ ಸಿಂಹ, ಓಹೋ, ಹಾಗಿದ್ರೆ ನೀವು ಯಾವ ರಾಜ್ಯದ ರಾಜ್ಕುಮಾರಿ ಅಂತ ತಿಳ್ಕೋಬಹುದಾ ಅಂತ ಕೇಳ್ದ. ಅದಕ್ಕೆ ಆಕೆ, ಅದನ್ನ ನಾನ್ ಹೇಳಲ್ಲ, ನೀವೇ ಕಂಡುಹಿಡಿಬೇಕು. ಎಷ್ಟೇ ಆದ್ರೂ ನೀವು ಶೂರರು, ಧೀರರು, ಅರವತ್ನಾಲ್ಕು ವಿದ್ಯೆ ಬಲ್ಲೋರು, ಅಂಥವ್ರಿಗೆ ಈ ವಿಷಯ ತಿಳ್ಕೊಳ್ಳೋದು ದೊಡ್ಡ ವಿಷಯನ ಹೇಳಿ ಅಂದ್ಲು. ಅಮೋಘ ಸಿಂಹ ಅವಳ ಮಾತ್ಕೆ ನಕ್ಕು, ನೀವ್ ಯಾವ ರಾಜ್ಯದೋರು ಅಂತ ಕಂಡುಹಿಡಿಯೋದು ನನಗೇನ್ ದೊಡ್ಡ ವಿಷಯ ಅಲ್ಲ. ನಿಮ್ಮನ್ನ ಈಗಿಂದೀಗ್ಲೇ ಬಂದ್ಸಿಟ್ರೆ ಯಾವ ರಾಜ್ಯದ ರಾಜ್ಕುಮಾರಿ ಕಾಣೆ ಆಗಿದ್ದಾಳೆ ಅನ್ನೋದು ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ನನ್ನ ಕಿವಿ ಮುಟ್ಟುತ್ತೆ ಅಂತ ಹೇಳ್ದ. ಅವನ್ ಮಾತ್ ಕೇಳಿ ಆ ರಾಜ್ಕುಮಾರಿ ನಕ್ಳು. ಅವಳ ನಗು ನೋಡೋಕೆ ಎರಡು ಕಣ್ ಸಾಲ್ದು ಅನ್ನೋ ಹಾಗೆ ಅಮೋಘ ಸಿಂಹ ಅವಳನ್ನೇ ನೋಡ್ತಾ ಮೈಮರ್ತು ನಿಂತುಬಿಟ್ಟ. ಜೋರಾಗಿ ನಗ್ತಿದ್ ರಾಜ್ಕುಮಾರಿ ಅವನು ತನ್ನನ್ನೇ ಕಣ್ಮಿಟ್ಕಿಸ್ದೆ ನೋಡ್ತಿರೋದ್ ಗಮನಿಸಿ ತಕ್ಷಣ ನಗು ನಿಲ್ಸಿ ತಲೆ ತಗ್ಸ್ ನಿಂತ್ಲು. ಆಶ್ಚರ್ಯದಲ್ಲಿ ಅಮೋಘ ಸಿಂಹ, ಯಾಕೆ ಸುಮ್ನಾಗ್ಬಿಟ್ರಿ, ಇನ್ ಸ್ವಲ್ಪ ಹೊತ್ತು ಹೀಗೆ ನಗ್ತಾ ಇರಿ, ನಾನು ಹಾಗೆ ಈ ಜನ್ಮಕ್ಕಾಗೋಷ್ಟು ಕಣ್ತುಂಬ್ಕೋತೀನಿ ಅಂತ ಹೇಳ್ದ. ಅದಕ್ಕೆ ರಾಜ್ಕುಮಾರಿ, ಇನ್ನೇನ್ ಸೂರ್ಯ ಮುಳುಗಿ ಕತ್ಲಾಗತ್ತೆ, ಆಮೇಲೆ ನೀವೇ ಹೇಳ್ದಾಗೆ ನಾನ್ ಕಾಣೆಯಾಗಿರೋ ವಿಷಯ ನಾಳೆ ಬೆಳಿಗ್ಗೆ ನಿಮ್ ಕಿವಿ ಮುಟ್ಟುತ್ತೆ ಅಂತ ಮತ್ತೆ ನಕ್ಲು. ಅಮೋಘ ಸಿಂಹ ಈಗಾಗ್ಲೇ ಅವಳ ಮಾತ್ಗೆ, ಅವಳ ಸೌಂದರ್ಯಕ್ಕೆ, ಅವಳ ನಗುಮುಖಕ್ಕೆ ಸೋತ್ ಹೋಗಿದ್ದ. ಹಾಗೆ ಮೈಮರ್ತು, ನಿಮ್ ಹೆಸರಾದ್ರೂ ತಿಳ್ಕೋಬೋದಾ ಅಂತ ಕೇಳ್ದ. ಅದಕ್ಕೆ ಆಕೆ ಮಯೂರಿ ಅಂತ ಹೇಳಿದ್ಲು. ಅಮೋಘ ಸಿಂಹ ಆ ಹೆಸರು ಕೇಳ್ತಿದ್ದ ಹಾಗೆ, ಮಯೂರಿ, ಅದ್ಭುತವಾಗಿದೆ ನಿಮ್ ಹೆಸರು, ಹೆಸರಿಗೆ ತಕ್ಕ ಸೌಂದರ್ಯ ನಿಮ್ದು, ಇಷ್ಟು ದಿನ ನನ್ನ ಕಣ್ಣಿಗೆ ಬೀಳ್ದೆ ಎಲ್ಲಿ ಅಡ್ಗಿದ್ರಿ ಅಂತ ಕೇಳ್ದ. ಅದಕ್ಕೆ ಮಯೂರಿ, ನಾನೆಲ್ಲೂ ಅಡ್ಗಿರ್ಲಿಲ್ಲ, ಆ ಕಳ್ಳರು ನನ್ನ ಹಿಂದೆ ಬಿದ್ದಿರ್ಲಿಲ್ಲ ಅಷ್ಟೆ ಅಂತಿದ್ದ ಹಾಗೆ ಇಬ್ರು ಜೋರಾಗಿ ನಕ್ರು. ನಂತರ ಅಮೋಘ ಸಿಂಹ ತನ್ನ ಪರಿಚಯ ಹೇಳ್ಕೊಳಕ್ ಹೋದಾಗ ಮಯೂರಿ, ನಿಮ್ ಹೆಸರು ಅಮೋಘ ಸಿಂಹ, ತ್ರಿಕುಟ ರಾಜ್ಯದ ಯುವರಾಜ, ಅರವತ್ನಾಲ್ಕು ವಿದ್ಯೆಯಲ್ಲಿ ನಿಮ್ಮನ್ ಗೆಲ್ಲೋರೇ ಇಲ್ಲ, ಹುಟ್ಟೋ ಮೊದ್ಲೇ ಸಮರಕಲೆ ಅನುಗ್ರಹ ಪಡ್ಕೊಂಡು ಹುಟ್ಟೋರು, ಇಷ್ಟೂ ಮಾಹಿತಿ ಸರಿಯಾಗಿದ್ಯಾ ಅಂತ ಕೇಳಿದ್ಲು. ಅಮೋಘ ಸಿಂಹ ಆಶ್ಚರ್ಯದಿಂದ ನೋಡ್ತಾ, ಇದೆಲ್ಲ ನಿಮ್ಗೆ ಗೊತ್ತು ಅಂತ ಕೇಳ್ದ. ಅದಕ್ಕೆ ಆಕೆ, ನಿಜ ಹೇಳ್ಬೇಕು ಅಂದ್ರೆ ನಾನ್ ನಿಮ್ಮನ್ನ ಅಂತ ಏನೋ ಹೇಳೋಕ್ ಹೋಗ್ಬೇಕು ಅನ್ನುವಾಗ್ಲೇ ರಾಜ್ಕುಮಾರಿ ರಾಜ್ಕುಮಾರಿ ಅಂತ ಅವಳ ಸೇವಕಿಯರು ಹುಡುಕ್ತಾ ಕೂಗ್ತಾ ಬರ್ತಿರೋದ್ ಕೇಳಿ, ನನ್ ಸೇವಕಿಯರು ಬರ್ತಿದ್ದಾರೆ, ನಾನ್ ನಾಳೆ ಇದೇ ಸಮಯಕ್ಕೆ ಇಲ್ಲೇ ಸಿಗ್ತೀನಿ, ನೀವು ಬನ್ನಿ ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ಅಮೋಘ ಸಿಂಹ ಅವಳು ಹೋಗೋದನ್ನೇ ನೋಡ್ತಾ ಮೈಮರ್ತು ನಿಂತಿದ್ದ. ಅವತ್ ರಾತ್ರಿ ಪೂರ್ತಿ ಅಮೋಘ ಸಿಂಹನ್ಗೆ ನಿದ್ದೆನೇ ಬರ್ಲಿಲ್ಲ. ಕಣ್ ಮುಚ್ಚಿದ್ರೂ ಮಯೂರಿ ನಗು, ಕಣ್ ಬಿಟ್ರೂ ಮಯೂರಿ ನಗುನೇ ಕಣ್ಮುಂದೆ ಬಂದ ಹಾಗಾಗ್ತಿತ್ತು. ಸೂರ್ಯ ಎಷ್ಟ್ ಬೇಗ ಹುಟ್ತಾನೋ, ಎಷ್ಟ್ ಬೇಗ ಬೆಳಕಾಗುತ್ತೋ, ಎಷ್ಟ್ ಬೇಗ ಕಾಡ್ಗ್ ಹೋಗ್ತೀನೋ, ಅವಳನ್ನ ನೋಡ್ತೀನೋ ಮಾತಾಡ್ತೀನೋ ಅನ್ನೋ ತವಕದಲ್ಲೇ ಇಡೀ ರಾತ್ರಿ ಕಳೆದಿದ್ದ. ಅಮೋಘ ಸಿಂಹ ಬೆಳ್ಳಂಬೆಳಗ್ಗೆ ಆತ್ರಾತ್ರವಾಗಿ ಹೊರಡೋಕ್ ಸಿದ್ಧ ಆಗ್ತಿದ್ದ. ಅವನ್ ತವಕ, ಆತ್ರ, ನಗುಮುಖ ನೋಡಿ ಅವನ್ ತಂದೆ ನರಸಿಂಹ, ಯುವರಾಜರು ಈ ದಿನ ತುಂಬಾ ಅವಸರವಾಗಿ ಎಲ್ಲೋ ಹೊರಟಾಗಿದೆ, ಏನ್ ವಿಶೇಷ ಅಂತ ಕೇಳಿದ್ರು. ಅಮೋಘ ಸಿಂಹ ಬೇಟೆಗೆ ಕಾಡ್ಗೆ ಹೋಗ್ತಿದ್ದೀನಿ ಅಪ್ಪಾಜಿ ಅಂತ ಸುಳ್ಳು ಹೇಳಿ ಹೊರಟ. ಅವನನ್ ಗಮನಿಸೋ ನರಸಿಂಹ, ಬಿಲ್ಲು ಬಾಣಗಳೇ ಇಲ್ದೆ ಕಾಡ್ಗೆ ಹೋಗ್ತಿದ್ಯಾ ಅಂತ ಕೇಳಿದಾಗ ತನ್ನ ಕೈಗಳನ್ನ ನೋಡ್ಕೊಳ್ಳೋ ಅಮೋಘ ಸಿಂಹ ತಾನು ಬಿಲ್ಲು ಬಾಣಗಳನ್ನೇ ತಗೊಳ್ದೆ ಹೊರಟಿರೋದ್ ನೋಡಿ, ಛೆ, ನನ್ಗೇನಾಗಿದೆ, ಸರಿಯಾಗಿ ಸುಳ್ಳು ಹೇಳೋಕೂ ಬರಲ್ವೇ, ಅಪ್ಪಾಜಿ ಕಂಡಿಡ್ದು ಬಿಟ್ರಲ್ಲ, ಈಗೇನ್ ಮಾಡ್ಲಿ ಅಂತ ಹುಸಿಯಾಗ್ ನಕ್ಕ. ಆ ನಂತರ ಅಪ್ಪನ್ಗೆ ಬೇರೆ ಏನೋ ಕಾರಣ ಹೇಳಿ ಬಿಲ್ಲು ಬಾಣಗಳನ್ನ ಎತ್ಕೊಂಡು ಅಪ್ಪನಿಂದ ತಪ್ಪಿಸ್ಕೊಂಡು ಹೊರಟೋದ. ಎಂದಿನ ಹಾಗೆ ರಾಜ್ಭಟ್ರು ಅವನ ಹಿಂದೆ ಹೆಜ್ಜೆ ಇಡ್ತಿರೋದ್ ಕಂಡು, ಇವತ್ತು ನೀವ್ಯಾರೂ ಬರೋದ್ ಬೇಡ, ನಾನೊಬ್ನೇ ಹೋಗ್ಬರ್ತೀನಿ ಅಂತ ಆಜ್ಞೆ ಮಾಡಿ ಅವನೊಬ್ನೇ ಕಾಡಿನ ಹಾದಿ ಹಿಡ್ದಿದ್ದ. ರಾಜ್ಭಟ್ರು ರಾಜ್ಕುಮಾರ ಒಬ್ನೇ ಹೋಗೋದ್ ನೋಡಿ ಆತಂಕ ಪಟ್ರು. ತಕ್ಷಣ ಅವರು ನರಸಿಂಹನ್ಗೆ ಸುದ್ದಿ ಮುಟ್ಸಿದ್ರು. ಯಾವುದೇ ಸಮಯದಲ್ಲೂ ಈ ರೀತಿ ತನ್ನ ಮಗ ನಡ್ಕೊಂಡಿರೋದ್ ನೋಡದೇ ಇದ್ದಂತಹ ನರಸಿಂಹನ್ಗೆ ಅನುಮಾನ ಮೂಡ್ತು. ತಕ್ಷಣ ನರಸಿಂಹ, ನೀವೆಲ್ಲ ಅವನು ಗೊತ್ತಿಲ್ದ ಹಾಗೆ ಅವನನ್ನು ಹಿಂಬಾಲಿಸಿ ವಿಷಯ ಏನು ಅಂತ ತಿಳ್ಕೊಂಡ್ ಬನ್ನಿ ಅಂತ ರಾಜ್ಭಟ್ರಿಗೆ ಹೇಳ್ದ. ಈ ಕಡೆ ಅಮೋಘ ಸಿಂಹ ಕಾಡಿಗ್ ಬಂದು ಮಯೂರಿ ದಾರಿನೇ ಕಾಯ್ತಾ ಕೂತಿದ್ದ. ಅದೇ ಸಮಯದಲ್ಲಿ ಒಂದು ದೈತ್ಯಾಕಾರದ ಹಸಿದ ಹುಲಿ ಅಮೋಘ ಸಿಂಹನ ಬೆನ್ ಹಿಂದೆ ಹೊಂಚಾಕಿ ಮೆಲ್ಲಗೆ ಹೆಜ್ಜೆ ಇಡ್ತಾ ಅವನ ಹತ್ರ ಬರ್ತಾ ಇತ್ತು. ಆದ್ರೆ ಮಯೂರಿ ಗುಂಗಲ್ಲಿದ್ದ ಅಮೋಘ ಸಿಂಹನ್ಗೆ ಅದ್ಯಾವುದೂ ಗಮನಕ್ಕೆ ಬಂದಿರಲೇ ಇಲ್ಲ. ಅವನನ್ನೇ ಹಿಂಬಾಲಿಸ್ಕೊಂಡ್ ಬಂದಿದ್ದ ರಾಜಭಟ್ರು ಆ ಹುಲಿನ ನೋಡಿದ್ರು. ಆದ್ರೇನ್ ಮಾಡೋದು, ಯುವರಾಜ ತನ್ನ ಹಿಂದೆ ಯಾರೂ ಬರಬಾರ್ದು ಅಂತ ಅಪ್ಪಣೆ ಮಾಡಿದ್ದ. ಈಗ ಅವ್ರನ್ನ ಕಾಪಾಡಿದ್ರೂ ಅವ್ರ ಮಾತ್ ಮುರಿದ ಹಾಗಾಗುತ್ತೆ. ಇನ್ನೊಂದ್ ಕಡೆ ಅವನನ್ನ ರಕ್ಷಣೆ ಮಾಡ್ಬೇಕಿರೋದು ಅವ್ರ ಹೊಣೆ. ರಾಜಭಟ್ರು ಹೀಗೆ ಗೊಂದಲದಲ್ಲಿದ್ರೆ ಆ ಕಡೆ ಹುಲಿ ಒಂದೊಂದೇ ಹೆಜ್ಜೆ ಇಡ್ತಾ ಅಮೋಘ ಸಿಂಹನ ಹತ್ರ ಬರ್ತಾ ಇತ್ತು. ಇನ್ನೇನು ಹುಲಿ ಅಮೋಘ ಸಿಂಹನ ಮೇಲೆ ಎರಗ್ಬೇಕು ಅನ್ನೋವಾಗ ರಾಜಭಟ್ರು ಆಗಿದ್ದಾಗ್ಲಿ ಅಂತ ಹುಲಿನ ಹೊಡೆಯೋಕೆ ಸಿದ್ಧರಾಗಿ ಒಂದು ಹೆಜ್ಜೆ ಮುಂದೆ ಇಟ್ಟೇ ಬಿಟ್ರು. ಅಷ್ಟರಲ್ಲಿ ಎಲ್ಲಿಂದಲೋ ಬಂದ ಒಂದು ಬಾಣ ಹುಲಿ ದೇಹ ಹೊಕ್ಕು ಹುಲಿ ಜೋರಾಗಿ ಘರ್ಜನೆ ಮಾಡ್ತಾ ನೆಲಕ್ ಬೀಳ್ತು. ಇಷ್ಟೊತ್ತು ಮಯೂರಿ ಕನ್ಸ್ ಕಾಣ್ತಿದ್ದ ಅಮೋಘ ಸಿಂಹ ಹುಲಿ ಗರ್ಜನೆ ಮಾಡಿದ್ ಕೇಳಿ ಹಿಂದೆ ತಿರುಗ್ ನೋಡಿ ಬೆಚ್ಚ ಬಿದ್ದಿದ್ದ. ರಾಜ್ಭಟ್ರಿಗೂ ಆ ಬಾಣ ಎಲ್ಲಿಂದ ಬಂತು ಅನ್ನೋದು ಗೊತ್ತಾಗ್ಲಿಲ್ಲ. ಅಮೋಘ ಸಿಂಹ ಆ ಹುಲಿ ಹತ್ರ ಹೋಗಿ ನೋಡ್ದ. ಅದು ಸತ್ತು ಬಿದ್ದಿತ್ತು. ಆದ್ರೂ ಮೈ ಮೇಲೆ ಬಾಣ ನಾಟ್ಕೊಂಡಿರೋದ್ ನೋಡಿದ ಅಮೋಘ ಸಿಂಹ ಆ ಬಾಣ ಯಾವ ದಿಕ್ಕಿಂದ ಬಂದಿದ್ಯೋ ಆ ದಿಕ್ಕಿನ ಕಡೆ ನೋಡ್ದ. ಅಲ್ಲಿ ಮಯೂರಿ ಬಿಲ್ಲು ಬಾಣಗಳನ್ನ ಹಿಡಿದು ನಿಂತಿದ್ಲು. ಅವಳು ನೋಡ್ತಿದ್ದ ಹಾಗೆ ಖುಷಿಯಾಗೋ ಅಮೋಘ ಸಿಂಹ, ಮಯೂರಿ, ಈ ಹುಲಿ ಹೊಡೆದಿದ್ ನೀನೇನಾ ಅಂತ ಕೇಳ್ದ. ಆಕೆ ಹೌದು ನಾನೇ ಅಂತ ಹೇಳಿ ಅವನ ಹತ್ರಕ್ ಬಂದ್ಲು. ಅಮೋಘ ಸಿಂಹ, ಇಷ್ಟೊಂದ್ ಧೈರ್ಯ ಸಾಹಸ ಇರೋ ನೀನು ನಿನ್ನೆ ಆ ಕಾಡ್ಗಳ ಕೈಗೆ ಸಿಕ್ಕಾಕೊಂಡಿದ್ದೆ ಅಂದ್ರೆ ನನಗ್ ನಂಬೋಕೆ ಆಗ್ತಿಲ್ಲ ಅಂತ ಹೇಳ್ದ. ಅದಕ್ಕೆ ಮಯೂರಿ, ನಿನ್ನೆ ಆ ಕಾಡ್ಗಳನ್ನ ಒಬ್ರೇ ಹೊಡೆದೋಡ್ಸ್ತವ್ರು ಇವತ್ ನಾನ್ ಬರೋದ್ ಸ್ವಲ್ಪ ತಡ ಆಗಿದ್ರು ಈ ಹುಲಿಬಾಯಿಗೆ ಆಹಾರ ಆಗ್ತಿದ್ರು ಅಲ್ವಾ? ಅದ್ ಹಾಗೇನೆ, ಸಮಯ ಸಂದರ್ಭ ಬದಲಾದ್ರೆ ಎಂಥ ನಿಪುಣ ಈಜುಗಾರನೇ ಆದ್ರೂ ನೀರಲ್ಲಿ ಮುಳುಗಿ ಸಾಯ್ಬೇಕಾಗತ್ತೆ ಅಂತ ಹೇಳಿದ್ಲು. ರಾಜ್ ಭಟ್ರಿಗೆ ಈಗ ಎಲ್ಲ ಅರ್ಥ ಆಗಿತ್ತು. ತಮ್ಮ ಯುವರಾಜ ಯಾವುದೋ ಯುವರಾಣಿ ಜೊತೆ ಪ್ರೇಮದಲ್ಲಿ ಸಿಕ್ಬಿದ್ದಿದ್ದಾರೆ ಅನ್ನೋ ವಿಷಯ ಅವ್ರಿಗೆ ತಿಳಿತು. ಅವರು ತಕ್ಷಣ ಹೋಗಿ ಈ ವಿಚಾರನ ತಮ್ಮ ಮಹಾರಾಜನ್ಗೆ ತಿಳಿಸಿದ್ರು. ಚಕ್ರವರ್ತಿ ನರಸಿಂಹ ತನ್ನ ಮಂತ್ರಿನ ಕರೆಸಿ, ರಾಜ್ಭಟ್ರು ನೋಡಿರೋ ಆ ಹುಡುಗಿ ಯಾರು ಅಂತ ತಿಳ್ಕೊಂಡ್ ಬನ್ನಿ ಅಂತ ಆಜ್ಞೆ ಮಾಡ್ದ. ಒಂದೆರಡು ದಿನದಲ್ಲೇ ಆ ಮಂತ್ರಿ ರಾಜ್ಭಟ್ರನ್ ಕರ್ಕೊಂಡು ರಾಜ್ಯಗಳನ್ನ ಸುತ್ತಿ ಆ ರಾಜ್ಕುಮಾರಿ ಯಾರು ಅಂತ ತಿಳ್ಕೊಂಡ್ ಬಂದ್ರು. ಮಹಾರಾಜರಿಗೆ ರಾಜ್ಕುಮಾರಿ ಬಗ್ಗೆ ಸಂಪೂರ್ಣ ಮಾಹಿತಿನ ಮುಟ್ಸಿದ್ರು. ಆದ್ರೆ ಆ ರಾಜ್ಕುಮಾರಿ ಯಾರು ಅಂತ ಕೇಳಿ ಚಕ್ರವರ್ತಿ ನರಸಿಂಹನ್ಗೆ ಕೋಪ ಉಕ್ಕಿ ಬಂತು. ಯಾಕಂದ್ರೆ ಅವಳು ತನ್ನ ಶತ್ರು ದೇಶದ ರಾಜನ್ ಮಗಳಾಗಿದ್ಲು. ಈ ವಿಷಯ ತನ್ನ ಮಗನಿಗೆ ಮನವರಿಕೆ ಮಾಡೋದು ಹೇಗೆ ಅನ್ನೋದು ನರಸಿಂಹನ್ಗೆ ಈಗ ಚಿಂತೆ ಆಗಿತ್ತು. ಆದ್ರೆ ಹುಡುಕೊಂಡು ಹೋದ್ ಬಳ್ಳಿ ಕಾಲ್ಗೆ ಸಿಕ್ಬೀಳ್ತು ಅನ್ನೋ ಹಾಗೆ ಅಮೋಘ ಸಿಂಹ ತನ್ನ ಪ್ರೀತಿ ವಿಷಯನ ಅವತ್ತೇ ಅವರಪ್ಪನ ಹತ್ರ ಹೇಳ್ಕೊಂಡ. ಇದೇ ಸರಿಯಾದ ಸಮಯ ಅಂತ ಯೋಚನೆ ಮಾಡೋ ನರಸಿಂಹ, ಆ ರಾಜ್ಕುಮಾರಿನ ಮರ್ತ್ಬಿಡು, ಅವಳು ನಮ್ಮ ಶತ್ರು ದೇಶದ ರಾಜನ್ ಮಗಳು, ಅವ್ರಿಗೂ ನಮಗೂ ಸಂಬಂಧ ಸರಿ ಹೊಂದೋಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ದ. ಆ ಮಾತ್ ಕೇಳಿ ಅಮೋಘ ಸಿಂಹನ್ ಎದೆ ಒಡೆದು ಚೂರಾಗ್ ಹೋಯ್ತು. ನಾನ್ ಪ್ರೀತಿಸಿರೋ ಆ ಹುಡುಗಿನ ಹೇಗ್ ಮರೆಯೋಕಾಗತ್ತೆ ಅಪ್ಪಾಜಿ ಅಂತ ನರಸಿಂಹನ್ಗೆ ಪ್ರಶ್ನೆ ಮಾಡ್ದ. ಇಷ್ಟು ದಿನದಲ್ಲಿ ತನ್ನ ಮಗ ಒಂದು ಸಲಾನೂ ತನ್ನ ಮಾತ್ಗೆ ಎದುರಾಡದೆ ಇದ್ದವನು ಇವತ್ತು ಈ ಪ್ರೇಮದ ವಿಚಾರವಾಗಿ ತನ್ನ ಹತ್ರ ವಾದ ಮಾಡ್ತಿರೋದ್ ನೋಡಿ ನರಸಿಂಹನ್ಗೆ ಅವನ್ ಪ್ರೀತಿ ಆಳ ಎಷ್ಟಿದೆ ಅನ್ನೋದು ಅರ್ಥ ಆಯ್ತು. ಆದ್ರೆ ತಲೆಮಾರುಗಳಿಂದ ಬೆಳೆಸ್ಕೊಂಡ್ ಬಂದಿರೋ ದ್ವೇಷ ಒಂದ್ ಕಡೆ ಆದ್ರೆ ತನ್ನ ಮಗನ್ ಪ್ರೀತಿ ಇನ್ನೊಂದ್ ಕಡೆ. ನರಸಿಂಹನ್ಗೆ ದಿಕ್ಕೇ ತೋಚದ ಹಾಗಾಯ್ತು. ಈ ಕಡೆ ಅಮೋಘ ಸಿಂಹನ್ಗೂ ಅಪ್ಪನ್ ಮಾತಿಗೆ ವಿರುದ್ಧವಾಗಿ ನಡ್ಕೊಳಕಾಗ್ದೆ ನಿದ್ರೆ ಆಹಾರ ಎಲ್ಲ ಬಿಟ್ಟು ಮಾನಸಿಕವಾಗಿ ನರಳ್ತಿದ್ದ. ದಿನೇ ದಿನೇ ತನ್ನ ಮಗ ಕುಗ್ಗ್ ಹೋಗ್ತಿರೋದ್ ನೋಡಿ ನರಸಿಂಹ ತಾನು ಕುಗ್ಗ್ ಹೋದ. ಕೊನೆಗೆ ತನ್ನ ದ್ವೇಷ ಎಲ್ಲ ಮರ್ತು ಮಗನ್ ಸಲುವಾಗಿ, ಅವನ್ ಪ್ರೀತಿ ಸಲುವಾಗಿ ಶತ್ರುರಾಜನ ರಾಜ್ಯಕ್ಕೆ ನರಸಿಂಹ ಕಾಲಿಟ್ಟ. ದ್ವೇಷ ಮರ್ತು ಸಂಬಂಧ ಬೆಳೆಸೋಕೆ ನರಸಿಂಹ ತನ್ನ ರಾಜ್ಯದವರೆಗೂ ಬಂದಿರೋದ್ ಕೇಳಿ ಮಯೂರಿ ಅಪ್ಪನ್ಗೆ ನಿಜಕ್ಕೂ ಸಂತೋಷ ಆಗಿತ್ತು. ಮಯೂರಿ ಕೂಡ ಮದ್ವೆಗೆ ಒಪ್ಕೆ ಸೂಚಿಸಿದ್ಲು. ಎರಡೂ ರಾಜ್ಯಗಳು ಈ ಮದ್ವೆಯಿಂದ ಒಂದಾಗಿ ತಿಳಿದು ಅಲ್ಲಿನ ಪ್ರಜೆಗಳಿಗೆ ಹಬ್ಬ ಮಾಡಿದಷ್ಟು ಖುಷಿಯಾಯ್ತು. ತನ್ನ ತಂದೆ ತನ್ನ ಪ್ರೀತಿಗೆ ಒಪ್ಪಿ ದ್ವೇಷ ಮರ್ತು ಶತ್ರು ದೇಶದ ರಾಜನ ಹತ್ರ ಸಂಬಂಧ ಮಾತಾಡ್ಕೊಂಡು ಬಂದಿದ್ ಕೇಳಿ ಅಮೋಘ ಸಿಂಹನ್ಗೆ ಎಲ್ಲಿಲ್ಲದ ಆನಂದ ಆಗಿತ್ತು. ತಕ್ಷಣ ಮಯೂರಿಗೆ ತಾವು ಮೊದಲನೇ ಸಲ ಭೇಟಿಯಾಗಿದ್ದ ಜಾಗದಲ್ಲೇ ನಾಳೆ ಸಿಗೋಣ ಅಂತ ಸುದ್ದಿ ಕಳಿಸ್ದ. ಮಾರನೇ ದಿನ ಇಬ್ರು ಕಾಡಿನ ಜಾಗದಲ್ಲಿ ಭೇಟಿಯಾದ್ರು. ತಮ್ಮಿಬ್ರು ಮದ್ವೆ ನಿಶ್ಚಯ ಆಗಿದ್ರಿಂದ ಇಬ್ರು ಆನಂದದಲ್ಲಿ ತೇಲ್ತಿದ್ರು. ಎರಡೂ ರಾಜ್ಯದ ಪ್ರಜೆಗಳು ಆದಷ್ಟು ಬೇಗ ಈ ಇಬ್ರು ಮದ್ವೆ ಆಗ್ಲಿ ಅಂತ ಹಾರೈಸ್ತಿದ್ರು. ನರಸಿಂಹ ಯುವರಾಜನ್ ಮದ್ವೆನ ಅದ್ಧೂರಿಯಾಗಿ ಮಾಡ್ಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದ. ಇಷ್ಟು ದಿನ ತಾಯಿ ಪ್ರೀತಿನೇ ಕಾಣದೆ ಬೆಳೆದಿದ್ದ ಅಮೋಘ ಸಿಂಹ ಮಯೂರಿ ಪ್ರೀತಿಲಿ ತಾಯಿ ಪ್ರೀತಿನ ಕಂಡಿದ್ದ. ಪ್ರಪಂಚನೇ ಮರ್ತು ಮಯೂರಿ ಜೊತೆ ಕಾಡಲ್ ಸುತ್ತೋಕ್ ಶುರು ಮಾಡ್ದ. ಅರವತ್ನಾಲ್ಕು ವಿದ್ಯೆ ಬಲ್ಲ ಅಮೋಘ ಸಿಂಹನಿಂದ ಕೆಲವೊಂದು ವಿದ್ಯೆ ಕಲಿಬೇಕು ಅನ್ನೋ ಆಸೆ ಮಯೂರಿ ಮನ್ಸಲ್ಲಿ ಮೂಡ್ತು. ಅದಕ್ಕೆ ಆಕೆ, ಯುವರಾಜರು ತಮ್ಮ ವಿದ್ಯೆನ ನನಗೂ ಕೂಡ ಧಾರೆ ಎರಿಬಹುದಾ ಅಂತ ಅಮೋಘ ಸಿಂಹನ ಹತ್ರ ಪ್ರಶ್ನೆ ಮಾಡಿದ್ಲು. ಅದಕ್ಕೆ ಅಮೋಘ ಸಿಂಹ, ಮೀನಿಗೆ ಈಜೋದನ್ ಕಲ್ಸೋದು, ಸಿಂಹಕ್ಕೆ ಬೇಟೆಯಾಡೋದನ್ ಕಲ್ಸೋದ್ ಬೇಕಾ ಅಂತ ತಮಾಷೆ ಮಾಡ್ದ. ಮಯೂರಿ, ಹೌದು, ಸಿಂಹಕ್ಕೆ ರಕ್ತದಲ್ಲೇ ಯುದ್ಧದ ಕಲೆ ಬರಬಹುದು, ಆದ್ರೆ ಸಮಯ ಪ್ರಜ್ಞೆ ಅನ್ನೋದು ಬರೋದಿಲ್ಲ ಅಲ್ವಾ? ಮೀನು ನೀರಲ್ಲೇ ಹುಟ್ಟಬಹುದು, ಆದ್ರೆ ಅದಕ್ಕೆ ನೀರಿನ ಚಲನೆ ನೋಡಿ ಎಲ್ಲಿ ಆಪತ್ತಿದೆ ಅನ್ನೋದನ್ನ ತಿಳ್ಕೊಳ್ಳೋ ಜ್ಞಾನ ಬೇಕಲ್ವಾ ಅಂದ್ಲು. ಅಮೋಘ ಸಿಂಹ, ಯುವರಾಣಿಯವ್ರನ್ನ ಯುದ್ಧದಲ್ಲಿ ಸೋಲ್ಸಿದ್ರು ಮಾತಲ್ ಸೋಲ್ಸೋದು ತುಂಬಾ ಕಷ್ಟ ಅಂತ ತಮಾಷೆ ಮಾಡ್ದ. ಮಯೂರಿ ಅವನ ಮಾತಿಗೆ ಮುಗುಳ್ನಕ್ಳು.
ಅಮೋಘ ಸಿಂಹ ಅವಳ ನಗುನೇ ನೋಡ್ತಾ ಕೂತ್ಬಿಟ್ಟ. ಆಗ ಮಯೂರಿ, ಯಾಕೆ ಹಾಗೆ ದಿಟ್ಟಿಸ್ ನೋಡ್ತಿದ್ದೀರಾ ಅಂತ ಕೇಳಿದ್ಲು. ಅದಕ್ಕೆ ಅಮೋಘ ಸಿಂಹ, ಈ ನಗುನೇ ಅಲ್ವಾ ನನ್ನ ಹೃದಯನ ಬೇಟೆ ಆಡಿದ್ದು, ಈ ನಗುನೇ ಅಲ್ವಾ ಎರಡು ರಾಜ್ಯಗಳ ದ್ವೇಷನ ಅಳಿಸಿ ಎಲ್ರೂ ಮನ್ಸಲ್ಲೂ ಪ್ರೀತಿ ಮೂಡೋ ಹಾಗೆ ಮಾಡಿದ್ದು ಅಂದ. ಅದಕ್ಕೆ ಮಯೂರಿ, ಇಲ್ಲ, ಅದಕ್ಕೆ ನಿಮ್ಮ ಗುಣ, ನಿಮ್ಮ ಒಳ್ಳೆತನನೇ ಕಾರಣ ಅಂದ್ಲು. ಹಾಗೆ ಹೇಳಿ ಯುವರಾಜನ್ ಭುಜದ ಮೇಲ್ ಮಲ್ಗೋ ಮಯೂರಿ, ನಿಮ್ಮನ್ ಪಡೆಯೋಕೆ ನಾನು ಏಳೇಳು ಜನ್ಮದ ಪುಣ್ಯ ಮಾಡಿದ್ದೀನಿ ಅನ್ಸುತ್ತೆ, ನಾನ್ ಯಾವಾಗ್ಲೂ ನಿಮ್ ಜೊತೆ ಹೀಗೆ ಇರ್ಬೇಕು ಅಂತ ಹೇಳಿದ್ಲು. ಅಮೋಘ ಸಿಂಹ, ಅದಕ್ಕೆ ಅಲ್ವಾ ಇವತ್ತೆಲ್ಲ ವ್ಯವಸ್ಥೆನೂ ಆಗ್ತಿರೋದು ಅಂತ ಹೇಳಿದಾಗ ಅನುಮಾನದಲ್ಲಿ ಮಯೂರಿ, ಏನ್ ವ್ಯವಸ್ಥೆ ಆಗ್ತಿದೆ ಯುವರಾಜ ಅಂತ ಪ್ರಶ್ನೆ ಮಾಡಿದ್ಲು. ಅಮೋಘ ಸಿಂಹ, ಇವತ್ತು ಮಹಾರಾಜರು ನಮ್ಮಿಬ್ರು ಮದ್ವೆ ಮುಹೂರ್ತ ನಿಶ್ಚಯ ಮಾಡೋಕೆ ರಾಜ್ಗುರುಗಳನ್ನ ಆಸ್ಥಾನಕ್ಕೆ ಕರೆಸಿದ್ದಾರೆ ಅಂತ ಹೇಳ್ದ. ಅದನ್ ಕೇಳಿ ಮಯೂರಿಗೆ ಖುಷಿ ಆಯ್ತು. ಚಕ್ರವರ್ತಿ ನರಸಿಂಹನ ಆಸ್ಥಾನದಲ್ಲಿ ರಾಜ್ಗುರುಗಳು ಅಮೋಘ ಸಿಂಹ ಮತ್ತೆ ಯುವರಾಣಿ ಮಯೂರಿ ಜಾತಕಗಳನ್ನ ನೋಡ್ತಿದ್ರು. ಮಹಾರಾಜ ನರಸಿಂಹ, ಗುರುಗಳೇ, ಇಬ್ರು ಕೂಡ ನೂರಾರು ಕಾಲ ಸುಖವಾಗಿ ಬಾಳ್ಬೇಕು ಅಂಥ ಒಂದ್ ಮುಹೂರ್ತ ನೋಡಿ, ಈ ವಿವಾಹ ಒಂದು ಹಬ್ಬ ಆಗ್ಬೇಕು, ಎರಡೂ ರಾಜ್ಯಗಳು ದ್ವೇಷ ಮತ್ತು ಸಂಬಂಧ ಬೆಳೆಸ್ತಿವೆ ಅನ್ನೋದು ಅಕ್ಕಪಕ್ಕದ ರಾಜರಿಗೆ ವಿಷಯ ತಲುಪಬೇಕು ಅಂತ ಹೇಳ್ದ. ಅದಕ್ಕೆ ರಾಜಗುರುಗಳು, ಅಪ್ಪಣೆ ಮಹಾರಾಜ್ರೆ ಅಂದ್ರು. ಎರಡೂ ಜಾತಕಗಳನ್ನ ನೋಡಿ ಗ್ರಹಗತಿಗಳನ್ನೆಲ್ಲ ನೋಡ್ತಾ ನೋಡ್ತಾ ರಾಜಗುರುಗಳ ಮುಖದಲ್ಲಿ ಆತಂಕ ಶುರುವಾಗಿತ್ತು. ಅದನ್ನ ಗಮನಿಸೋ ಮಹಾರಾಜರು, ಗುರುಗಳೇ, ಯಾಕೆ ನಿಮ್ ಮುಖದಲ್ಲಿ ಒಂದ್ ರೀತಿ ಆತಂಕ ಕಾಣಿಸ್ತಿದೆ, ಏನಾಯ್ತು, ಸದ್ಯದಲ್ಲಿ ಒಳ್ಳೆ ಮುಹೂರ್ತ ಯಾವುದು ಇಲ್ವಾ ಅಂತ ಕೇಳ್ದ. ಅದಕ್ಕೆ ಗುರುಗಳು ಆತಂಕದಲ್ಲೇ ಎದ್ನಿಂತು, ಅದನ್ ಹೇಗ್ ಹೇಳ್ಬೇಕು ತಿಳಿತಿಲ್ಲ ಮಹಾರಾಜ ಅಂದ್ರು. ಮಹಾರಾಜರಿಗೂ ಈಗ ಆತಂಕ ಆಯ್ತು. ನರಸಿಂಹ, ಜಾತಕದಲ್ಲೇನಾದ್ರೂ ದೋಷ ಇದೆಯಾ ಗುರುಗಳೇ, ಅದಕ್ಕೇನ್ ಮಾಡ್ಬೇಕು, ಯಾವ ಪೂಜೆ ಮಾಡ್ಬೇಕು ಹೇಳಿ, ನೀವೇನೇ ಹೇಳಿದ್ರೂ ಸರಿ, ಅದಕ್ ಬೇಕಾದ ಎಲ್ಲ ವ್ಯವಸ್ಥೆನೂ ಮಾಡ್ಸೋಣ, ಒಟ್ನಲ್ಲಿ ಯುವರಾಜರು ಜೀವನದಲ್ಲಿ ಸುಖವಾಗಿರ್ಬೇಕು ಅಂದ. ಗುರುಗಳು ಆತಂಕದಲ್ಲಿ, ಯುವರಾಜರ ಜಾತಕ ಹೆಸರಿನಷ್ಟೇ ಅಮೋಘ, ಸಾವನ್ನೇ ಗೆದ್ದು ಹುಟ್ಟೋರು ಅವರು, ಆದ್ರೆ ಈ ವಿವಾಹ ಆಯ್ತು ಅಂದ್ರೆ ಯುವರಾಜರ ಪ್ರಾಣಕ್ಕೆ ಕುತ್ತು, ಈ ರಾಜ್ಯಕ್ಕೆ ಆಪತ್ತು ಅಂತ ಹೇಳಿದ್ರು. ಅವ್ರ ಮಾತ್ ಕೇಳಿ ಮಹಾರಾಜರಿಗೆ ಸಿಡಿಲ್ ಬಡ್ದ ಹಾಗಾಯ್ತು. ಚಕ್ರವರ್ತಿ ನರಸಿಂಹ ಭಯದಲ್ಲಿ, ಗುರುಗಳೇ ಮತ್ತೊಂದ್ಸಲ ನೋಡಿ ಅಂದ. ಗುರುಗಳು, ಯುವರಾಜರು ಹುಟ್ಟು ಮಹಾರಾಣಿಯವ್ರ ಸಾವು ಅನ್ನೋ ಮಾತು ಸುಳ್ಳಾಗ್ಲಿಲ್ಲ ಅಂದಮೇಲೆ ಈ ಮಾತು ಹೇಗ್ ಸುಳ್ಳಾಗತ್ತೆ? ನಾನು ಖಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ, ಈ ವಿವಾಹ ಆದ್ರೆ ಯುವರಾಜರ ಪ್ರಾಣಕ್ಕೆ ಕುತ್ತು, ರಾಜ್ಯಕ್ಕೆ ಆಪತ್ತು ಖಂಡಿತ ಅಂತ ಮತ್ತಷ್ಟು ಗಟ್ಟಿ ಧ್ವನಿಲಿ ರಾಜಾಂಗಣದಲ್ಲಿಡೀ ಪ್ರತಿಧ್ವನಿಸೋ ಹಾಗೆ ಹೇಳಿದ್ರು. ಆ ಮಾತ್ ಕೇಳಿ ನರಸಿಂಹನ್ಗೆ ದಿಗಿಲ್ ಬಡ್ದ ಹಾಗಾಯ್ತು.
ಎಂಟ್ನೂರು ವರ್ಷ ಬದುಕಿದ ರಕ್ತದಾಹಿ ಮಯೂರಿಯ ಬೆಚ್ಚಿ ಬೀಳಿಸುವ ಕಥೆಯನ್ನ ಕನ್ನಡದಲ್ಲಿ ಕೇಳಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM.